ಸಿನಿಮಾ ಆದಮೇಲೂ ಕೂಡ ಎಲ್ಲರೂ ಬಂದು ತುಂಬ ಇಂದ ಕೂತಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ರಾಧೆ ಈ ಸಿನಿಮಾ ನನಗೆ ತುಂಬ ತುಂಬ ಸ್ಪೆಷಲ್ ಸಿನಿಮಾ ನನ್ನ ಕರಿಯರ್ನಲ್ಲಿ ಸಿ ಆದ್ರೆ ಈ ಸಿನಿಮಾ ನಾಗೇಂದ್ರ ಸರ್ ಹೇಳ್ದ ಹಾಗೆ ನಾವು ಅಂದ್ರೆ ಜಡ್ಜ್ಮೆಂಟ್ ಮಾಡೋದ್ಕಿಂತ ಐ ಥಿಂಕ್ ಇದೊಂದು ಎಮೋಷನಲ್ ಕನೆಕ್ಷನ್ ಈ ಸಿನಿಮಾ ಜೊತೆಗೆ ನಾನು ಸಾಕಷ್ಟು ಸಿನಿಮಾಗಳು ಮಾಡಿದ್ದೀನಿ ಮೂವತ್ತಕ್ಕಿಂತ ಹೆಚ್ಚು ಆಯಿತು ಸಿನಿಮಾ ಇಪ್ಪತ್ತೆರಡು ವರ್ಷ ಆಯ್ತು ಆದರೆ ಒಂದು ಸ್ಪೆಷಲ್ ಕನೆಕ್ಷನ್ ಆಗಿರೋದು ನನಗೆ ರಾಧೆಯಾ ಸಿನಿಮಾದಲ್ಲಿ ಎಲ್ಲರೂ ನಾನು ಅಂದ್ರೆ ಗೊತ್ತಿಲ್ಲ ಒಂದು ಸ್ಮಾಲ್ ರಿಕ್ವೆಸ್ಟ್ ಅಷ್ಟೇ ಒಬ್ಬ ಕಲಾವಿದನಾಗಿ ಒಬ್ಬ ಸಿನಿಮಾ ಪ್ರೇಮಿಯಾಗಿ ಸಿನಿಮಾದ ಆಗು ಹೋಗುಗಳು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಸಿನಿಮಾ ಮೇಲೆ ಎಷ್ಟು ಕಷ್ಟ ಇದೆಲ್ಲ ಅರ್ಥ ಮಾಡ್ಕೊಂಡು ನಾನು ಪ್ರಾಕ್ಟಿಕಲಿ ಅದರಲ್ಲೆಲ್ಲ ನಿರ್ಮಾಪಕನಾಗಿನೂ ಬದುಕಿರೋದ್ರಿಂದ ನಾನು ಇದೊಂದು ರಿಕ್ವೆಸ್ಟ್ ತರ ಎಲ್ಲರಲ್ಲಿ ಮಾಡ್ಕೊಳ್ತಾ ಇರೋದು ಯಾವ ಸಿನಿಮಾನು ತಪ್ಪುಗಳಿಲ್ಲದೆ ಅದರಲ್ಲಿ ನ್ಯಾಯತೆಗಳು ಅಂದ್ರೆ ಏನು ಫ್ಲಾಸ್ಗಳಿಲ್ಲದೆ ಅದು ಮೇಕಿಂಗ್ ವೈಸ್ ಆಗಿರ್ಬೋದು ಕ್ವಾಲಿಟಿ ವೈಸ್ ಆಗಿರ್ಬೋದು ಏನು ಅದೆಲ್ಲ ಸೈಡಿಗೆ ಇಟ್ಬಿಟ್ಟು ಕೆಲವೊಂದು ಸಿನಿಮಾಗಳು ಮಾತ್ರ ನಾಗೇಂದ್ರ ಸರ್ ಹೇಳಿದಾಗ ಭಾವನಾತ್ಮಕವಾಗಿ ನೋಡ್ಬೇಕಾದಂತ ಸಂದರ್ಭಗಳು ಬರ್ತವೆ ಜಡ್ಜ್ಮೆಂಟ್ ಮೆಂಟ್ ಸಿನಿಮಾ ಆಫ್ಕೋರ್ಸ್ ಅದಕ್ಕೆ ತಾಕತ್ ಬೇರೆ ಇರುತ್ತೆ ಹಿಂದೆ ತಾಕತ್ಗಳು ಬೇರೆ ಇರುತ್ತೆ ಇಲ್ಲಿ ನಾನು ಏನೇ ಹೇಳಕ್ ಹೋದ್ರೆ ಅವರಿಗೆ ಹೀರೋ ಅಂತಾನೆ ಕನ್ಸಿಡರ್ ಮಾಡ್ತೀನಿ ಮಾಡುವಂತ ಪ್ರೊಸೆಸ್ ಏನಿದೆಯಲ್ಲ ಅದೆಲ್ರೂ ಇದನ್ನ ಅಂದ್ರೆ ಗೊತ್ತಾಗ್ಬೇಕು ಈ ವಿಚಾರ ಅಂದ್ರೆ ಈ ವ್ಯಕ್ತಿ ಸಿನಿಮಾ ಈ ಸಿನಿಮಾ ತೆರೆ ಮೇಲೆ ಬರಬೇಕು ಅಂತ ಎಷ್ಟು ಹಠ ಹಿಡಿದು ಕಷ್ಟಪಟ್ಟು ನಿರ್ಮಾಪಕರು ಯಾರು ಸಿಗ್ಲಿಲ್ಲ ಈ ಸಿನಿಮಾ ಮಾಡೋದಕ್ಕೆ ನಾವು ಕಲಾವಿದರಾಗೆಲ್ಲ ಜೊತೆ ನಿಂತ್ಕೊಂಡ್ವಿ ಅದೆಲ್ಲ ರೀ ಸಿಂಪಲ್ ರೀಸನ್ ಇವ್ರು ನನ್ನ ಬ್ರದರ್ ಅಂತ ಎಲ್ಲ ಬಟ್ ಅದಕ್ಕಿಂತ ಒಂದು ಸಿಂಪಲ್ ರೀಸನ್ ಏನಂದ್ರೆ ನಾನು ಸಿನಿಮಾ ತುಂಬ ಪ್ರೀತಿಸ್ತೀನಿ ಅದೇ ಥರ ಅದೇ ಥರ ಅದಕ್ಕಿಂತ ಜಾಸ್ತಿ ಪ್ರೀತಿಸುವಂಥ ಒಂದು ವ್ಯಕ್ತಿ ನೋಡಿದಾಗ ಆಟೋಮೆಶಿ ಆಟೋಮೆಟಿಕ್ಲಿ ನಾವು ತಲೆ ಬಾಗಿರೋದು ಅಷ್ಟೇ ಬರಿನೇನಲ್ಲ ಯಾರು ನಿರ್ಮಾಪಕರು ಬರದೇ ಇದ್ದಾಗ ಹಠ ಹಿಡಿದು ಈ ಸಿನಿಮಾನ ತೆರೆ ಮೇಲೆ ತರ್ತೀನಿ ಅದ್ ನಾಳೆ ಏನಾಗತ್ತೋ ಬಿಡತ್ತೋ ಗೊತ್ತಿಲ್ಲ ರಿಸಲ್ಟ್ ಗೊತ್ತಿಲ್ಲ ನಾನು ಎಷ್ಟು ಕೋಟಿ ಸಂಪಾದನೆ ಮಾಡ್ತೀನೋ ಅಥವಾ ಎಷ್ಟು ಕೋಟಿ ಕಳ್ಕೊಳ್ತೀನೋ ಗೊತ್ತಿಲ್ಲ ಒಂದು ಹುಚ್ಚತನ ಅಂತಾರಲ್ಲ ಒಂದು ಕ್ರೇಜ್ ನನಗೆ ಎಷ್ಟೋ ಜನ ಕೇಳ್ತಾ ಇದ್ರು ಒಬ್ರು ಸ್ನೇಹಿತರು ಕೇಳ್ತಾ ಇದ್ರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡ್ದಲ್ಲ ಈ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅದು ಹೆಂಗ್ ಎಲ್ಲಿಂದ ಕಟ್ಸ್ ಬರುತ್ತೆ ಅಷ್ಟು ಕೋಟಿ ಗಟ್ಲೆ ದುಡ್ಡು ಹಾಕ್ಬಿಡ್ತಿರಲ್ಲ ಆ ಕಟ್ಸ್ ಅದು ಹೆಂಗ್ ಬರುತ್ತೆ ಅಂತ ನಾನು ಹೇಳಿದ ಅಲ್ಲ ಅದು ಹುಚ್ಚತನ ಮ್ಯಾಡ್ನೆಸ್ ಇರಬೇಕು ಏನೂ ಗೊತ್ತಿರಲ್ಲ ರಿಯಲ್ ಎಸ್ಟೇಟ್ ಆದ್ರೆ ರಿಯಲ್ ಎಸ್ಟೇಟ್ ಇದ್ರೆ ಗೊತ್ತಿರತ್ತೆ ಏನ್ ಬರುತ್ತೆ ಅಂತ ಒಂದು ಮ್ಯಾಡ್ನೆಸ್ ಆಫ್ ದಿ ಫಿಲ್ಮ್ ನಿಮ್ಗೆ ಏನ್ ಆಗತ್ತೆ ರಿಸಲ್ಟ್ ಅನ್ನೋದೇ ಗೊತ್ತಿರಲ್ಲ ಬಟ್ ಯು ಹ್ಯಾವ್ ದಟ್ ಕ್ರೇಜ್ ಆಫ್ ಮೇಕಿಂಗ್ ಅ ಫಿಲ್ಮ್ ಬ್ರಿಂಗಿಂಗ್ ಇಟ್ ಆನ್ ಸ್ಕ್ರೀನ್ ಎಷ್ಟು ಜನ ಕಲಾವಿದರನ್ನ ಗುಡ್ ಬಂದ್ರೆ ಎಲ್ರು ಕೂಡ ಹಾಕ್ಬೇಕು ಅವ್ರಿಗೆ ಹೆಂಗ್ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಅವ್ರ ಸಂಭಾವನೆಗಳು ಏನಿರುತ್ತೋ ಟೆಕ್ನಿಷಿಯನ್ ಸಂಭಾವನೆ ಹೆಂಗಿರುತ್ತೋ ಏನಾಗುತ್ತೋ ಏನೋ ಗೊತ್ತಿಲ್ಲ ಈ ಸಿನಿಮಾ ಆಗ್ಬೇಕು ಈ ಸಿನಿಮಾ ಆಗ ಅದೇ ಜಪ ಒಂದು ಜವಾಬ್ದಾರಿ ಹಿಡ್ಕೊಂಡ್ಬಿಟ್ಟು ಈ ಸಿನಿಮಾ ಆಗ್ಬೇಕು ಸಿನಿಮಾ ಆಗ್ಬೇಕು ಅಂತ ಅದನ್ನೇ ಕನ್ಸಿಟ್ಕೊಂಡು ಮಾಡ್ತಲ್ಲ ಸೊ ಗುರು ಅವರಲ್ಲಿ ಆ ಕನಸು ಆ ಪ್ಯಾಶನ್ ಆ ಒಂದು ಕಾರಣಕ್ಕೆ ಇವೆಲ್ಲ ಗಳು ಸೈಡ್ ಇಟ್ಬಿಟ್ಟು ಭಾವತ್ನಾ ಭಾವನಾತ್ಮಕವಾಗಿ ಈ ಸಿನಿಮಾ ನೋಡಿ ಖಂಡಿತ ಬಹಳ ಇಷ್ಟ ಆಗುತ್ತೆ ಅಂಡ್ ನಾನು ಒಬ್ಬನೇ ಅಂತಲ್ಲ ಸಿ ಅಶೋಕ್ ಅವರು ಸೋನಾಲ್ ಅವರು ಧನ್ಯಾ ಅವರು ಗಿರಿ ಅವರು ಅರವಿಂದ್ ಅವರು ಆಲ್ ವಂಡರ್ಫುಲ್ ಆರ್ಟಿಸ್ಟ್ ನಾನು ಆಕ್ಚುಲಿ ಅನ್ಕೊಂಡಿರ್ಲಿಲ್ಲ ಸ್ಕ್ರೀನ್ ಅಲ್ಲಿ ಎಲ್ರದು ಅಷ್ಟು ವಂಡರ್ಫುಲ್ ಕಾಂಟ್ರಿಬ್ಯೂಷನ್ ಸೋನಾಲ್ ಅವ್ರನ್ನ ನೋಡ್ತಾ ಇದ್ರೆ ಇವರಿಗೆ ಅಂದ್ರೆ ಈ ಕ್ಯಾರೆಕ್ಟರ್ ಅಂದ್ರೆ ನಾನು ಒಬ್ಬನೇ ಅರ್ಥ ಮಾಡ್ಕೊಂಡಿದ್ದೆ ನಾನು ಭ್ರಮೇನಲ್ಲ ನನಗೆ ನಾನು ಒಬ್ಬನೇ ಸಿನಿಮಾನ ಅಷ್ಟು ಪ್ರೀತಿಸ್ಬಿಟ್ಟಿದ್ದೀನಿ ಅಷ್ಟು ಕ್ಯಾರೆಕ್ಟರ್ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ನೋಡ್ತಾ ನೋಡ್ತಾರೆ ಸೋನಾಲ್ ಅವರು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಸಿನಿಮಾ ಕ್ಯಾರೆಕ್ಟರ್ ಇಷ್ಟು ಚಿಕ್ಕ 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 ವಿಷಯಗಳನ್ನ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅಂಡ್ ಧನ್ಯ ಅವರು ಕೂಡ ವಂಡರ್ಫುಲ್ ವಂಡರ್ ವಂಡರ್ಫುಲ್ ಎನರ್ಜಿ ವಂಡರ್ಫುಲ್ ಪರ್ಫಾರ್ಮೆನ್ಸ್ ಎ ವಂಡರ್ಫುಲ್ ವೇವ್ ಅಂತಾರೆ ಕೆಮಿಸ್ಟ್ರಿ ಮ್ಯಾಚ್ ಆಯಿತು ಇಟ್ಸ್ ಮೆಸ್ಮರೈಸಿಂಗ್ ಅರವಿಂದ್ ಅವರು ಕೂಡ ಅಶೋಕ್ ಅವ್ರದ್ದು ನಾನು ಅವ್ರ ಕ್ಯಾರೆಕ್ಟರ್ ಹೆಂಗ್ ಬಂದಿದೆ